ಹಾಯ್, ಹಲೋ, ಗುಡ್ ಮಾರ್ನಿಂಗ್, ನಮಸ್ತೆ. ಹೇಗಿದ್ದೀರಾ ಎಲ್ಲ? ನಾನು ಮೊನ್ನೆ ನಿಮಗೆ ಬ್ಲೌಸ್ ಕಟಿಂಗ್ ಮಾಡೋದನ್ನು ಹೇಳಿದ್ದೆ. ಇವತ್ತು ಸ್ಟಿಚಿಂಗ್ ವೀಡಿಯೋನ ತೋರಿಸ್ತಾ ಇದ್ದೀನಿ. ಕಟಿಂಗ್ ವೀಡಿಯೋ ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್, ಬಟ್ ಸ್ಟಿಚಿಂಗಲ್ಲೇ ಎಲ್ಲರಿಗೂ ಪ್ರಾಬ್ಲಮ್ ಬರೋದು. ಫಸ್ಟ್ ನಾವು ಯಾವಾಗಲೂ ಸಹ ಬ್ಯಾಕ್ ಸೈಡನ್ನು, back part of the blouse ಏನಿದೆ ಅದನ್ನು ಫಸ್ಟು ರೆಡಿ ಮಾಡ್ಕೊಬೇಕು. ಅದನ್ನು ರೆಡಿ ಮಾಡಿ ಅದಕ್ಕೇ ನಾವು ಫ್ರಂಟನ್ನು ಮ್ಯಾಚಿಂಗ್ ಮಾಡಬೇಕು. ಈ ಕಾನ್ಸೆಪ್ಟನ್ನು ನೀವು ಯೂಸ್ ಮಾಡಿ ನೋಡಿ, ಅಷ್ಟು ಪ್ರಾಬ್ಲಮ್ ಬರೋದಿಲ್ಲ. ಎಲ್ಲರೂ ಏನು ಮಾಡ್ತಾರೆ, ಫ್ರಂಟ್ ರೆಡಿ ಮಾಡ್ಕೊಂಡ್ಬಿಡ್ತಾರೆ, ಆಮೇಲೆ ಅದು ಬ್ಯಾಕ್ ಸೈಡ್ ಪಾರ್ಟ್ದು ಬ್ಲೌಸಿಗೆ ಅಟ್ಯಾಚ್ ಮಾಡೋಕ್ಕೆ ಹೋದಾಗ ತುಂಬ ಪ್ರಾಬ್ಲಮ್ಸ್. ನನಗೂ ಸಹ ಸೇಮ್ ಫಸ್ಟ್ ಹಾಗೇ ಬರ್ತಾಯಿತ್ತು ಪ್ರಾಬ್ಲಮ್ಸು. ಸೊ ಇವಾಗ ಪ್ರಾಬ್ಲಮ್ಸ್ ಕಮ್ಮಿ ಆಗಿದೆ. ಸೊ ಫಸ್ಟು ಎಲ್ಲ ಕಡೆ ಒಂದು ಗುಂಡ್ಪಿನನ್ನು ಹಾಕ್ಕೊಳ್ಳಿ. ಈ ಥರ ನಾನು ಏನು ತೋರಿಸಿದ್ದೀನಿ ಆ ಥರ. ಫಸ್ಟು ನೆಕ್ ಏನಿದೆ ನಾನು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯ ಹೆಮ್ಮಿಂಗ್ ಆ ಥರ ಏನೂ ಮಾಡ್ತಾಯಿಲ್ಲ. ಜಸ್ಟ್ ಈ ಥರ ಸ್ಟಿಚ್ ಮಾಡಿ ರಿವರ್ಸ್ ಹೊಡಿತಾ ಇದ್ದೀನಿ ಅಷ್ಟೆ. ಈ ಥರ ಫಸ್ಟು ಬಿಗಿನರ್ಸಿಗೆ ಈ ಥರ ಬ್ಲೌಸನ್ನು ಕಟ್ ಮಾಡಿ ಹೊಲಿಯೋದನ್ನು ಫಸ್ಟ್ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಮ್ಮೆನೇ ಹೆಮ್ಮಿಂಗು ಆ ಥರದ್ದೆಲ್ಲ ಮಾಡೋಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಪ್ರಾಬ್ಲಮ್ಸ್ ತುಂಬ ಬರುತ್ತೆ. ಆವಾಗ ಅಯ್ಯೋ ಈ ಥರ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಬಂತು ಅಂದ್ಕೊಳ್ಳೆ, ನೆಕ್ಸ್ಟ್ ನೀವು ಮತ್ತೆ ಏನು ಮಾಡ್ತೀರಾ, ಅಯ್ಯೋ ಈ ಬ್ಲೌಸ್ ಸಾವಾಸನೇ ಬೇಡ ಅಂತ ಹೇಳ್ಬಿಟ್ಟು ಹಿಂದೆ ಸರಿತೀರಾ. ಸೊ ಫಸ್ಟು ಆದಷ್ಟು ನೀವು ಬ್ಲೌಸ್ ಸ್ಟಿಚ್ ಮಾಡುವಾಗ ಪ್ರಾಬ್ಲಮ್ಸ್ ಕಮ್ಮಿ ಆಯಿತು ಅಂದರೆ ನಿಮ್ಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ ಅದರಲ್ಲಿ ಮತ್ತೆ ಮುಂದುವರಿಯೋದಕ್ಕೆ. ನೆಕ್ಸ್ಟ್ ಸ್ಟಿಚ್ ಮಾಡಾದ್ಮೇಲೆ ಅದು ಕರ್ವ್ ಎಲ್ಲ ಇರುತ್ತಲ್ವ, ಅಲ್ಲೆಲ್ಲ ಟರ್ನ್ ಕ್ಲೀನಾಗಿ ಆಗಲ್ಲ ಕ್ಲಾತ್ಸು. ಹಾಗಾಗಿ ಈ ಥರ ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡ್ಬಿಟ್ಟು ಇಲ್ಲಿ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಹಾಗೆಯೇ ಲೈನಿಂಗ್ ಕ್ಲಾತ್ ಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿರುತ್ತೆ ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡೋದ್ರಿಂದ ನೆಕ್ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಕಸ್ಟಮರ್ ಬ್ಲೌಸು, ಅವರು ಸಿಂಪಲಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಹಾಗಾಗಿ ಅವರೆಲ್ಲ ಒಂದು ನಾಲ್ಕೈದು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಅದೆಲ್ಲ ಸಹ ಸಿಂಪಲಾಗಿ ಕೇಳಿದ್ದಾರೆ, ಡೈಲಿ ವೇರ್ಗಂತೆ. ಸೊ ಹಾಗಾಗಿ ಎಲ್ಲ ಅದೇ ಥರ ಸಿಂಪಲಾಗಿ ಸ್ಟಿಚ್ ಮಾಡಿದ್ದೀನಿ. ಅದೆಲ್ಲ ವೀಡಿಯೋಸು ನಾನು ನಿಮಗೆ ಮೀನ್ಸು ಸ್ಟಿಚ್ ಮಾಡಿರೋದು ಬ್ಲೌಸೆಲ್ಲ ನಿಮಗೆ ತೋರಿಸ್ತೀನಿ. ಸಾರಿ ಫ್ರೆಂಡ್ಸ್, ಅದು ಸ್ಟಿಚಿಂಗೇ ಬಿದ್ದಿಲ್ಲ. ಸೊ ಹಾಗಾಗಿ ಮತ್ತೆ ಇನ್ನೊಂದು ಸಲ ಸ್ಟಿಚ್ ಮಾಡ್ತಾಯಿದ್ದೀನಿ. ಸಮ್ಟೈಮ್ಸ್ ಮಿಷಿನಲ್ಲಿ ಆ ಥರ ಆಗುತ್ತೆ, ಅಯ್ಯೋ ಸ್ಟಿಚ್ ಬಿದ್ದಿದೆ ಅಂತ ನಾವು ಸ್ಟಿಚ್ ಮಾಡ್ಕೊತಾ ಹೋಗ್ತಾ ಇರ್ತೀವಿ, ನೋಡಿದ್ರೆ ಅದು ಸ್ಟಿಚಿಂಗ್ ಬಿದ್ದಿರೋದಿಲ್ಲ. ಸೊ ಮತ್ತೆ ಅಗೇನ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನನಗೆ. ಸೊ ಮತ್ತೆ ವಿಡಿಯೋ ಮಾಡೋದಕ್ಕೆ ನಂಗೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಸೊ ಪ್ಲೀಸ್ ಒಂದು ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ. ಓಕೆ ಫ್ರೆಂಡ್ಸ್, ಅದು ಸ್ಟಿಚ್ ಮಾಡಾಗಿದೆ. ಸೊ ನೋಡಿ ಈಗ ಯಾವ ಥರ ಕಾಣ್ತಾ ಇದೆ ಅಂತ ನೆಕ್. ಯಾವುದೇ ಬ್ಲೌಸ್ ಆಗಿರಲಿ ಮೇಲೆ ಅದು ನೆಕ್ ಮೇಲೆ ಒಂದು ಸ್ಟಿಚ್ ಮಾಡಿ, ಇನ್ನೂ ಚೆನ್ನಾಗಿ ಗ್ರಿಪ್ಪಾಗಿ ಗೊತ್ತಿರುತ್ತೆ ನೆಕ್. ಸೊ ಹಾಗಾಗಿ ಮೇಲ್ಗಡೆನೂ ಒಂದು ನೆಕ್ ಮೇಲೆ ಒಂದು ಸ್ಟಿಚ್ ಮಾಡ್ತಾಯಿದ್ದೀನಿ.
ನೆಕ್ ಮೇಲೆ ಸ್ಟಿಚ್ ಮಾಡಾದ ನಂತರ ಮೇಯ್ನ್ ಬ್ಲೌಸಲ್ಲಿ ನಾವು ಕಟಿಂಗ್ ಮಾಡುವಾಗ ಯಾವುದೇ ಕಾರಣಕ್ಕೂ ನಾವು ಇದು ಲೈನಿಂಗ್ ಕ್ಲಾತ್ ಏನು ಕಟ್ ಮಾಡ್ತೀವಿ ಅದೇ ಥರ ನೀವು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಬಿಡಿ. ಯಾಕೆ ಅಂದರೆ ನಾವಿಲ್ಲಿ ಸ್ಟಿಚಿಂಗ್ ಮಾಡಾದಮೇಲೆ ಉಳಿದಿರೋ ಫ್ಯಾಬ್ರಿಕನ್ನು ಕಟ್ ಮಾಡಿ ಬಿಸಾಕ್ಬೋದು, ಗೊತ್ತಾಗ್ತಿದೆಯಾ? ನೀವು ಎಕ್ಸಾಕ್ಟ್ ಲೈನಿಂಗ್ ಕ್ಲಾತ್ ಏನಿದೆ ಹಾಗೇ ಕಟ್ ಮಾಡ್ಕೊಳಕ್ಕೆ ಹೋದರೆ ಸ್ಟಿಚಿಂಗ್ ಮಾಡುವಾಗ ಯಾವಾಗಲೂ ತಲೆನೋವು ಬಂದುಬಿಡತ್ತೆ. ಅದು ಒಂದೊಂದು ಸಲ ಸ್ಟಿಚಿಂಗ್ ನಾವು ಕಟಿಂಗ್ ಮಾಡಿರೋದು ಜಾಸ್ತಿ ಆಗಿರುತ್ತೆ ಅಥವಾ ಕಮ್ಮಿ ಆಗಿರುತ್ತೆ. ಜಾಸ್ತಿ ಆದರೆ ಪರವಾಗಿಲ್ಲ ಬಿಡಿ, ಕಮ್ಮಿ ಆಯಿತು ಅಂತ ಹೇಳಿದ್ರೆ ಸ್ಟಿಚಿಂಗ್ ಮಾಡೋದಕ್ಕೆ ಮನಸ್ಸೇ ಇರೋದಿಲ್ಲ, ಅಯ್ಯೋ ಇದೇನಿದು ಕಿರಿಕಿರಿ ಆಗ್ತಾಯಿದಲ್ಲ ಇದು ಬ್ಲೌಸ್ ಸ್ಟಿಚಿಂಗಲ್ಲಿ ಅಂತ ಅನಿಸುತ್ತೆ. ಸೊ ಅದಕ್ಕೇ ಮೇನ್ ಫ್ಯಾಬ್ರಿಕ್ ಯಾವುದೇ ಕಾರಣಕ್ಕೂ ಕಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಎಕ್ಸ್ಟ್ರಾ ಅನ್ನೋ ಹಾಗೆ ಕಟ್ ಮಾಡ್ಕೊಳ್ಳಿ ಲೈನಿಂಗ್ ಕ್ಲಾತ್ಗಿಂತ. ನೋಡಿ, ಈ ಥರ ಕಟ್ ಮಾಡಿ ಎಕ್ಸ್ಟ್ರಾ ಅಂತ ಕಟ್ ಮಾಡಿ ಇಟ್ಕೊಂಡ್ರೆ ಸೊ ನಿಮಗೆ ಕಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ, ಸ್ಟಿಚಿಂಗ್ ಮಾಡೋದಕ್ಕೂ ಈಸಿ ಆಗುತ್ತೆ. ನೋಡಿ, ನಾನು ಕೆಳಗಡೆ ಒಂದು ಹಾಫ್ ಇಂಚಿಗೆ ಏನು ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಫ್ಯಾಬ್ರಿಕನ್ನು, ಅಲ್ಲೊಂದು ಸ್ಟಿಚ್ ಮಾಡಿಕೊಂಡು ಅದನ್ನೇ ಮತ್ತೆ ಡಬಲ್ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ ಇಲ್ಲಿ ವೇಸ್ಟ್ ಹತ್ರ. ಫೋಲ್ಡಿಂಗ್ ಮಾಡೋದ್ರಿಂದ ಗ್ರಿಪ್ ಚೆನ್ನಾಗಿ ಬಂದಿರುತ್ತೆ ಇಲ್ಲಿ. ಸೊ ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ ನೋಡಿ, ಗೊತ್ತಾಗ್ತಾಯಿದೆ ಅಲ್ಲ? ಈ ಥರನೇ ನೀವು ಸಹ ಸ್ಟಿಚ್ ಮಾಡಿ, ನಿಮ್ಮ ಬ್ಲೌಸ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಷ್ಟಾದ ನಂತರ ನೋಡಿ, ಏನು ಔಟ್ಲೈನ್ ಇದೆ ಅದಕ್ಕೆಲ್ಲ ಒಂದು ಸುತ್ತ ಒಂದು ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡು ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ ಫಾಸ್ಟಾಗಿ. ಆಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆ ಅದನ್ನು ಕಟ್ ಮಾಡಿ. ಸೊ ಇದು ಈಸಿ ಮೆಥಡ್ ನಿಮಗೆ. ಫ್ಯಾಬ್ರಿಕ್ಕೇ ಚಿಕ್ಕ ಇತ್ತು ಅಂತ ಹೇಳಿದರೆ ಮೇನ್ ಫ್ಯಾಬ್ರಿಕ್ಕು ಆವಾಗ ಸ್ವಲ್ಪ ನೋಡ್ಕೊಂಡು ಕಟ್ ಮಾಡ್ಕೊಬೇಕಾಗತ್ತೆ. ಇಲ್ಲ ಫ್ಯಾಬ್ರಿಕ್ ನಿಮಗೆ ಜಾಸ್ತಿನೇ ಇದೆ, ಏನೋ ಪ್ರಾಬ್ಲಮ್ ಇಲ್ಲ ಅಂದಾಗ ನೀವು ಆ್ಯಸ್ it is ಇಲ್ಲಿ ಏನು ತೋರಿಸಿದ್ದೀನಿ ಅದೇ ಥರ ಸ್ವಲ್ಪ 1 ಇಂಚ್ ಎಕ್ಸ್ಟ್ರಾ ಅನ್ನೋಂಗೆ ಕಟ್ ಮಾಡ್ಕೊಳ್ಳಿ, ಪಟ ಪಟ ಸ್ಟಿಚ್ ಮಾಡಿ, ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆ ಅದನ್ನು ಕಟ್ ಮಾಡಿ ಬಿಸಾಡಿ. ಬೇಕು ಅಂದರೆ ಇಟ್ಕೊಳ್ಳಿ ಫ್ಯಾಬ್ರಿಕ್ಕು. ಇದು ನೋಡಿ, ಈ ಥರ ಎಲ್ಲ ಎಕ್ಸ್ಟ್ರಾ ಈ ಥರ ಸಣ್ಣ ಸಣ್ಣ ಫ್ಯಾಬ್ರಿಕನ್ನೆಲ್ಲ ಅದನ್ನು ಯೂಸ್ ಆಗೋದಿಲ್ಲ, ದೊಡ್ಡ ಫ್ಯಾಬ್ರಿಕ್ ಯೂಸ್ ಆಗೇ ಆಗುತ್ತೆ, ಅದನ್ನು ತೆಗೆದಿಟ್ಕೊಳ್ಳಿ. ನೆಕ್ಸ್ಟು ನಿಮಗೆ ಏನಾದರೂ ಗುಂಡಿ, ಕಾಜಾ ಗುಂಡಿ ಎಲ್ಲ ಮಾಡುವಾಗ ನಿಮಗೆ ಹುಕ್ಸೆಲ್ಲ ಹಚ್ಚುವಾಗ ಯೂಸ್ ಆಗುತ್ತೆ ಆ ಥರ ದೊಡ್ಡ ದೊಡ್ಡ ಫ್ಯಾಬ್ರಿಕ್ಕು. ಈ ಥರ ಫಾಸ್ಟಾಗಿ ಎಲ್ಲದನ್ನು ಟ್ರಿಮ್ ಮಾಡ್ಕೊಳ್ಳಿ ಕ್ಲೀನಾಗಿ. ಇದು ಈಸಿ ಮೆಥಡ್ ನಿಮಗೆ. ಇಷ್ಟಾದರೆ ನಿಮ್ಮದು ಬ್ಯಾಕ್ ಪಾರ್ಟು ರೆಡಿ ಆಗುತ್ತೆ. ಅದು ಒಂದು ಟಕ್ಸ್ ಹಿಡಿದ್ರೆ ಆಯಿತು, ಟಕ್ಸ್ ಹಿಡಿದ್ರೆ ಬ್ಯಾಕ್ ಪಾರ್ಟ್ ರೆಡಿ ಆಗುತ್ತೆ. ಇದಕ್ಕೆ ನೀವು ಫ್ರಂಟ್ ಪಾರ್ಟನ್ನು ಮ್ಯಾಚಿಂಗ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು ಡಾಟನ್ನು ಹಿಡಿತಾ ಇದ್ದೀನಿ. ಇಲ್ಲಿ ನಾವೇನು ಎಕ್ಸ್ಟ್ರಾ 2 ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಿ ಸೈಡಿಗೆ, ಈ ಥರ ಫೋಲ್ಡ್ ಮಾಡಿಬಿಟ್ಟು ನೋಡಿ, ನಾನು 2 ಇಂಚ್ ಮಾರ್ಜಿನ್ ಬಿಟ್ಬಿಟ್ಟು ಉಳಿದಿರೋದಕ್ಕೆ ಒಂದು ಏನಲ್ಲಿ ಒಂದು ಪಾಯಿಂಟ್ ಸಿಗುತ್ತೆ, ಆ ಪಾಯಿಂಟಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀವಿ ಟಕ್ಸ್ಗಂತ. ಸೊ ಅದು ಹಾಫ್ ಇಂಚಿಗೆ ನೀವೇನು ಮಾಡಬೇಕು, ಒಂದು ಟಕ್ಸನ್ನು ಹಿಡಿಬೇಕು. ನೆಕ್ ಏನಿದೆ ನೆಕ್ಕಿಗಿಂತ 1 ಇಂಚ್ ಕಮ್ಮಿ ಇರೋ ಹಂಗೆ ಟಕ್ಸ್ ಹಿಡೀರಿ.
ಹಾಫ್ ಇಂಚು ಏನು ನಾವು ಮಾರ್ಜಿನ್ ಬಿಟ್ಟಿರ್ತೀವಿ ಬ್ಲೌಸ್ ಕಟಿಂಗ್ ಮಾಡುವಾಗ, ಸೊ ಹಾಫ್ ಇಂಚಿಗೆ ಕರೆಕ್ಟಾಗಿ ಒಂದು ಎರಡು ಟಕ್ಸನ್ನು ಆ ಕಡೆ ಈ ಕಡೆ ಹಿಡೀರಿ. ಹಿಡಿದಿಷ್ಟಾದರೆ ನಿಮಗೆ ಬ್ಯಾಕ್ ಪಾರ್ಟು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟು ಫ್ರಂಟ್ ಪಾರ್ಟಿಗೆ ಹೋಗೋಣ. ಇನ್ನೊಂದು ಟಕ್ಸ್ ಹಾಕ್ತಾಯಿದ್ದೀನಿ ಹಾಫ್ ಇಂಚಿಗೆ. ಯಾವಾಗಲೂ ಅಷ್ಟೇ ಟಕ್ಸ್ ಎಲ್ಲ ಹಿಡಿಯುವಾಗ ಲಾಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಫ್ರಂಟ್ ಮತ್ತು ಸ್ಟಾರ್ಟಿಂಗ್ ಪಾಯಿಂಟು ಮತ್ತು ಎಂಡಿಂಗ್ ಪಾಯಿಂಟಿಗೆ ಲಾಕ್ ಮಾಡಿ, ಇಲ್ಲ ಅಂದರೆ ಅದು ಸ್ಟಿಚಿಂಗು ರಿಮೂವ್ ಆಗುತ್ತೆ. ನೋಡಿ, ಬ್ಯಾಕ್ is ready ಆಯಿತು. ಸೊ ಈಗ ಫ್ರಂಟ್ ಪಾರ್ಟಿಗೆ ಹೋಗೋಣ. ಫ್ರಂಟಲ್ಲೂ ಅಷ್ಟೇ ನಾನು ಯಾವುದೇ ರೀತಿಯ ಕಟ್ಟಿಂಗ್ ಅಂತ ಮಾಡ್ಕೊಂಡಿಲ್ಲ. ಲೈನಿಂಗ್ ಕ್ಲಾತ್ ಹೇಗಿದೆ ಅದು ಇದನ್ನು ನಿಮಗೆ ಅವತ್ತೇ ತೋರಿಸಿದ್ದೀನಿ. ಸೊ ಆ್ಯಸ್ it is ಪ್ರಕಾರ ನಾನು ಮೇನ್ ಫ್ಯಾಬ್ರಿಕ್ಕು ಬ್ಯಾಕ್ ಫ್ಯಾಬ್ರಿಕ್ಕು ಯಾವುದು ಅಂತ ನೋಡಿಬಿಟ್ಟು ಮೇನ್ ಫ್ಯಾಬ್ರಿಕ್ನಲ್ಲಿ ಫ್ರಂಟ್ ಸೈಡಿಗೆ ಈ ಥರ ಲೈನಿಂಗ್ ಕ್ಲಾತ್ ಹಾಕ್ಬಿಟ್ಟು ನಾನು ಫಸ್ಟ್ ನೆಕ್ಕನ್ನು ಸ್ಟಿಚ್ ಮಾಡಿ ರಿವರ್ಸ್ ಹೊಡಿತೀನಿ. ಇದು ತುಂಬ ಈಸಿ ಮೆಥಡ್ ಫ್ರೆಂಡ್ಸ್. ಮತ್ತು ಈ ಥರ ಮಾಡೋದ್ರಿಂದ ನಿಮಗೆ ಫ್ಯಾಬ್ರಿಕ್ ಜಾಸ್ತಿ ಬೇಕು ಅಂತ ಇರೋದಿಲ್ಲ. ಇಲ್ಲಿ ಯಾವುದೇ ರೀತಿಯ ಹೆಮ್ಮಿಂಗ್ ಗಿಮ್ಮಿಂಗ್ ಏನೂ ಇಲ್ಲ. ಯಾವಾಗಲೂ ಅಷ್ಟೇ ಒಂದು ಈ ಥರ ಗುಂಪಿನನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಫ್ಯಾಬ್ರಿಕ್ಕು ಜಾರತ್ತೆ. ಸೊ ಈ ಫ್ಯಾಬ್ರಿಕ್ ತುಂಬಾ ಜಾರ್ತಾ ಇತ್ತು. ಸೊ ಹಾಗಾಗಿ ಯಾವುದೇ ಫ್ಯಾಬ್ರಿಕ್ ಆಗಲಿ ನೀವು ಒಂದು ಈ ಥರ ಗುಂಪಿನನ್ನು ಒಂದು ಮೂರು ಕಡೆ ಹಾಕ್ಕೊಂಬಿಡಿ. ಸೊ ನಿಮ್ಗೆ ಸ್ಟಿಚಿಂಗಲ್ಲಿ ಯಾವುದೇ ರೀತಿಯ ಸಮಸ್ಯೆ ಅಂತ ಆಗೋದಿಲ್ಲ. ನೋಡಿ, ಏನು ನೆಕ್ ಕಟ್ ಮಾಡ್ಕೊಂಡಿದ್ದೀನಿ ಆ್ಯಸ್ it is ಥರ ನೆಕ್ಕನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಟಿಚ್ ಮಾಡಾದಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿ. ಆಮೇಲೆ ಕರ್ವಿಂಗಲ್ಲೆಲ್ಲ ಒಂದೊಂದು ಕಟ್ ಹಾಕ್ಕೊಳ್ಳಿ. ಅಂದರೆ ಏನು ಅದು ಚೆನ್ನಾಗಿ ಟರ್ನಿಂಗ್ ಆಗಲಿ, ಫಿನಿಶಿಂಗ್ ಚೆನ್ನಾಗಿ ಬರಲಿ ಅಂತ ಒಂದೊಂದು ಸ್ಮಾಲ್ ಈ ಥರ ಕಟ್ಟನ್ನು ಹಾಕ್ಕೊಳ್ಳಿ. ನಂತರ ಮೇಯ್ನ್ ರಿವರ್ಸ್ ಮಾಡಿಬಿಟ್ಟು ಲೈನಿಂಗ್ ಕ್ಲಾತ್ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ ಅದೇ ರೀತಿ ಲೈನಿಂಗ್ ಕ್ಲಾತ್ ಮೇಲೆ ಬರೋ ಹಾಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಳ್ಳೋದ್ರಿಂದ ನೆಕ್ ತುಂಬ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಇದು back side, back part of the ಬ್ಲೌಸಲ್ಲೂ ಸಹ ಹಿಂಗೆ ಮಾಡಿದ್ದೀನಿ ನೆಕ್ಕಲ್ಲಿ. ಸೇಮ್ ಆ್ಯಸ್ it is ಇಲ್ಲೂ ಸಹ ಹಾಗೇ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಕ್ಲೀನಾಗಿ ನೋಡ್ಕೊಳ್ಳಿ, ನಿಮಗೆ ಕ್ಲೀನಾಗಿ ಅರ್ಥ ಆಗತ್ತೆ. ನೆಕ್ಸ್ಟ್ ಅದಾದ ನಂತರ ನೋಡಿ ಕ್ಲಾತನ್ನು ಈ ಥರ ಉಲ್ಟಾ ಮಾಡಿ ಹಾಕಿ ಆಮೇಲೆ ಟಾಪ್ ಒಂದು ಸ್ಟಿಚ್ ಮಾಡಿ, ಇನ್ನೂ ಚೆನ್ನಾಗಿ ಗ್ರಿಪ್ ಬರುತ್ತೆ ನೆಕ್.
ಇಷ್ಟಾದ ನಂತರ ಎಲ್ಲ ಸೈಡಿಗೆಲ್ಲ ಒಂದು ರನ್ನಿಂಗ್ ಸ್ಟಿಚ್ ಹಾಕ್ಬಿಡಿ, ಅಂದರೆ ಸ್ವಲ್ಪ ದೂರ ದೂರ ಸ್ಟಿಚ್. ಸೊ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಕ್ಲಾತು ಅಟ್ಯಾಚ್ ಮಾಡಲಿಕ್ಕೆ ಫಾಸ್ಟಾಗಿ ಈ ಥರ ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಬಿಡಿ. ಸೊ ಇಷ್ಟಾದ ನಂತರ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆ ಆ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡಾದ ನಂತರ ಡಾಟ್ಸನ್ನು ಹಿಡಿಬೇಕು. ಡಾಟ್ಸು ಯೂಶ್ವಲಿ ಡಾಟ್ಸನ್ನು ಹಿಡಿಬೇಕು ಅಂತ ಅಂದಾಗ ಮೇನ್ ನಾವಿಲ್ಲಿ ಮಾರ್ಕನ್ನು ಮಾಡ್ಕೊಬೇಕು. ನಾನಿಲ್ಲಿ ಯಾವುದು ಡಾಟ್ಸ್ದು ಎಲ್ಲ ಏನೂ ಮಾರ್ಕ್ ಮಾಡಿಲ್ಲ, ಜಸ್ಟ್ ಕಟ್ಟಿಂಗ್ ಅಷ್ಟೇ ಮಾಡ್ಕೊಂಡಿರೋದು. ಯಾವಾಗಲೂ ಅಷ್ಟೇ ನಾನು ಡಾಟ್ಸನ್ನೆಲ್ಲ ಸ್ಟಿಚಿಂಗ್ ಮಾಡುವಾಗಲೇ ನೋಡ್ಕೊಂಡು ನೋಡಿಕೊಂಡು ಡಾಟ್ಸನ್ನು ಮಾರ್ಕ್ ಮಾಡ್ತೀನಿ. ಸೊ ಇದು ಸೆಂಟರ್. ಹಾಂ ಫ್ರೆಂಡ್ಸ್, ಮತ್ತು ಇನ್ನೊಂದು ಫ್ರಂಟ್ ಪಾರ್ಟೆಲ್ಲ ನೀವು ಸ್ಟಿಚಿಂಗ್ ಮಾಡಬೇಕಂದ್ರೆ ಈ ಥರ ಮಾಡೋದ್ರಿಂದ ನಿಮಗೆ ಕನ್ಫ್ಯೂಷನ್ ಆಗಲ್ಲ. ಇಲ್ಲಾಂದರೆ ಲೆಫ್ಟು ರೈಟು ಪಾರ್ಟ್ಸನ್ನು ನಾವು ಕಟಿಂಗ್ ಸ್ಟಿಚಿಂಗ್ ಮಾಡುವಾಗ ಅದ್ರದ್ದು ಇದಕ್ಕೆ ಹೋಗುತ್ತೆ, ಉಲ್ಟಾ ಪಲ್ಟಾ ಆಗುತ್ತೆ. 24 ಸಲ ಸ್ಟಿಚ್ ಮಾಡಬೇಕು, 24 ಸಲ ರಿಮೂವ್ ಮಾಡಬೇಕು. ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ಥರ ಸ್ಟಿಚ್ ಮಾಡೋದ್ರಿಂದ ಕೆಲಸನೂ ಈಸಿ ಆಗುತ್ತೆ. ಒಂದು ಸಲ ಈಗ ನೋಡಿ, ನಾನು ಸೆಂಟರ್ ಡಾಟ್ಗೆ 4 ಇಂಚ್ ಹಂಗೆ ಮಾರ್ಕ್ ಮಾಡ್ಕೊಬೋದು. ಇಲ್ಲ ಅಂತೇಳಿದ್ರೆ ಶೋಲ್ಡರ್ ಇದೆ ಅಲ್ಲ, ಶೋಲ್ಡರ್ ಸೆಂಟ್ರ್ ಪಾಯಿಂಟು ತೊಗೊಬೋದು. ಶೋಲ್ಡರ್ ಸೆಂಟ್ರ್ ಪಾಯಿಂಟ್ ತೊಗೊಂಡು 1 ಇಂಚಿಗೆ ಡಾಟ್ ಹಿಡಿತಾ ಇದ್ದೀನಿ. ಡಾಟ್ ಲೆಂತು 2.5 ಇಂಚು. ಅಷ್ಟಾದ ನಂತರ ಸೆಂಟರ್ ಡಾಟ್ ಹಿಡಿತಾ ಇದ್ದೀನಿ. ಸೆಂಟರು ಅಷ್ಟೇ ಏನಿದೆ ಅದಕ್ಕೆ ಕರೆಕ್ಟಾಗಿ ಸೆಂಟರ್ ತೊಗೊಂಡು 2.5 ಇಂಚು ಈ ಕಡೆ, 2.5 ಇಂಚು ಆ ಕಡೆ. ಸೊ ಟೋಟಲಿ 5 ಇಂಚು, 5 ಇಂಚಿಗೆ ಒಂದು ಸೆಂಟರ್ ಡಾಟನ್ನು ಹಿಡಿತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಕನ್ಫ್ಯೂಷನ್ ಆಗೋದಿಲ್ಲ. ಇಲ್ಲ ಅಂದರೆ ಏನಾಗುತ್ತೆ, ಆಮೇಲೆ ಕಟ್ ನೋಡಿ ಮತ್ತೆ ಸದ್ಯ ಸೆಂಟ್ರಿಗೊಂದು ಸ್ಟಿಚಿಂಗ್ ಹಾಕ್ಬಿಟ್ಟಿದ್ದೀನಿ. ಇವಾಗ ಕಟ್ ಮಾಡಿಬಿಟ್ರೆ ನಿಮಗೆ ಬ್ಲೌಸು ಲೆಫ್ಟು ರೈಟು ಪಾರ್ಟು ನಿಮ್ಗೆ ಈಸಿಯಾಗಿ ಸಿಕ್ಕೋಗುತ್ತೆ. ಆಮೇಲೆ ಇಲ್ಲಿ ಸ್ವಲ್ಪ ಲೆಂತ್ ಜಾಸ್ತಿ ಇದೆ ಅಂತ 1 ಇಂಚ್ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಮತ್ತೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಸೆಂಟ್ರಿಗೆ ಕಟ್ ಮಾಡಿಬಿಟ್ರೆ ನಿಮಗೆ ಇಲ್ಲಿ ಕನ್ಫ್ಯೂಷನ್ ಅನ್ನೋದೇ ಆಗೋದಿಲ್ಲ. ನಾವು ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ಕೊಂಬಿಟ್ವಿ ಅಂತ ಅಂದ್ಕೊಳ್ಳಿ ಫಸ್ಟೇ, ಅದು ಸ್ಟಿಚಿಂಗ್ ಮಾಡುವಾಗ ತುಂಬ ತಲೆನೋವು ಬಂದುಬಿಡುತ್ತೆ ಫ್ರೆಂಡ್ಸ್. ಈ ಥರನೇ ಮಾಡಿ ನಿಮಗೆ ಈ ಥರ ಒಂದು ಸಲ ಸ್ಟಿಚ್ ಮಾಡಿ ನೋಡಿ, ಆಮೇಲೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ನಂಗೆ ಶೇರ್ ಮಾಡಿ. ಆಮೇಲೆ ಇಲ್ಲಿ ಆರ್ಮ್ ಹತ್ರ ಒಂದು ಡಾಟ್ಸನ್ನು ಹಿಡಿತಾ ಇದ್ದೀನಿ, ಒಂದು ಕಾಲು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಅನ್ನೋ ಹಂಗೆ.
ಸೊ ಇಲ್ಲಿ 3 ಡಾಟ್ಸನ್ನು ಹಿಡ್ದಾಯಿತು. ಇಷ್ಟಾದ ನಂತರ ಕೆಳಗಡೆ ಪಟ್ಟಿನ ಅಟ್ಯಾಚ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಷ್ಟಾಗಿದೆ. ಇವಾಗ ಪಟ್ಟಿನ ಅಟ್ಯಾಚ್ ಮಾಡೋದು ಹೇಳ್ಕೊಡ್ತೀನಿ. ಪಟ್ಟಿನೂ ಅಟ್ಯಾಚ್ ಮಾಡಬೇಕಾದ್ರೂ ಅಷ್ಟೇ ಫ್ರೆಂಡ್ಸ್, ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ಇದೇ ಥರ ಲೆಫ್ಟ್ ಲೆಫ್ಟಿಗೆ ರೈಟ್ ರೈಟಿಗೆ ಇಟ್ಕೊಂಬಿಡಿ, ನಿಮ್ಗೆ ಕನ್ಫ್ಯೂಷನ್ ಆಗೋದಿಲ್ಲ. ನೋಡಿ, ಈ ಥರ ಇಟ್ಕೊಂಬಿಟ್ರೆ ಆ ಪಾರ್ಟಿಗೆ ಅದು ಪಟ್ಟಿನೇ ಕ್ಲೀನಾಗಿ ಅಟ್ಯಾಚ್ ಆಗುತ್ತೆ. ಇಲ್ಲ ಅಂದರೆ ಅದರಲ್ಲೂ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಅದಕ್ಕೆ ನಾನು ಮುಂಚೆ ಯಾವುದನ್ನು ಕಟ್ ಮಾಡ್ಕೊಳ್ಳೋದೇ ಇಲ್ಲ, ಸ್ಟಿಚಿಂಗ್ ಮಾಡ್ತಾನೆ ಕಟ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಈಸಿ ಅನಿಸುತ್ತೆ. ನಾನು ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ನಾನು ಮೇನ್ ಫ್ಯಾಬ್ರಿಕ್ ಇದು ಪಟ್ಟಿನ ಅಟ್ಯಾಚ್ ಮಾಡಿದೆ ನೋಡಿ, ಗೊತ್ತಾಗ್ತಾ ಇದೆ ಅಲ್ಲ. ಸೊ ಅದಾದ ನಂತರ ಲೈನಿಂಗ್ ಫ್ಯಾಬ್ರಿಕನ್ನು ಇಟ್ಬಿಟ್ಟು ಪಟ್ಟಿನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈ ಪಟ್ಟಿನ ಅಟ್ಯಾಚ್ ಮಾಡಬೇಕಾದ್ರೆ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ ಫ್ರೆಂಡ್ಸ್. ನನಗೂ ಫಸ್ಟ್ ಸ್ಟಾರ್ಟಿಂಗೆಲ್ಲ ತುಂಬ ಪ್ರಾಬ್ಲಮ್ಸ್ ಬರ್ತಿತ್ತು, ಮ್ಯಾಚ್ ಆಗ್ತಿರ್ಲಿಲ್ಲ, ಬ್ಯಾಕ್ ಬ್ಲೌಸ್ದು ಪಾರ್ಟಿಗೆ ಮ್ಯಾಚೇ ಆಗ್ತಿರ್ಲಿಲ್ಲ ಫ್ರಂಟು. ಈ ಥರ ಸಮಸ್ಯೆ ಬಂದು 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 ಅದನ್ನೇ ಸ್ಟಿಚಿಂಗ್ ಮಾಡ್ತಾ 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 ಆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ. ಅಟ್ಯಾಚ್ ಆದ ನಂತರ ಟಾಪ್ ಮೇಲೆ ಒಂದು ಸ್ಟಿಚನ್ನು ಹಾಕ್ತಾಯಿದ್ದೀನಿ, ಗ್ರಿಪ್ ಚೆನ್ನಾಗಿರಲಿ ಅಂತ. ನೋಡಿ, ಇಷ್ಟಾಗಿದೆ. ಇದು ಅಷ್ಟೇ, ಮೇನ್ ಫ್ಯಾಬ್ರಿಕನ್ನು ಸ್ವಲ್ಪ ಜಾಸ್ತಿ ಅನ್ನೋಂಗೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಟ್ಟಿನ ಕಟ್ ಮಾಡ್ಕೊಳುವಾಗ ಲೈನಿಂಗ್ ಏನು ಕಟ್ ಮಾಡಿರ್ತೀವಿ ಪಟ್ಟಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರಲಿ. ಸೊ ಜಾಸ್ತಿ ಇರೋದ್ರಿಂದ ನಮಗೆ ಸ್ಟಿಚಿಂಗ್ ಮಾಡುವಾಗ ಯಾವುದೇ ರೀತಿಯ ಸಮಸ್ಯೆ ಅನ್ನೋದು ಬರೋದಿಲ್ಲ. ನೀವೇನಾದರೂ ಎಕ್ಸಾಕ್ಟ್ ಅಷ್ಟೇ ಕಟ್ ಮಾಡಿಬಿಟ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೂ ನಮಗೆ ಬ್ಲೌಸ್ ಸ್ಟಿಚಿಂಗಲ್ಲಿ ಪ್ರಾಬ್ಲಮ್ ಬರುತ್ತೆ. ಸೊ ಇಲ್ಲೂ ಅಷ್ಟೇ ಇದನ್ನೆಲ್ಲ ಅಟ್ಯಾಚ್ ಮಾಡಾದ ನಂತರ ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ತೀನಿ ಅದರ ಮೇಲೆ ನೋಡಿ. ಮತ್ತು ಒಂದು ಟಾಪ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಟಾಪ್ ಸ್ಟಿಚ್ ಆದ ನಂತರ ಈ ಬ್ಲೌಸನ್ನು, ಈ ಫ್ರಂಟ್ ಪಾರ್ಟ್ ಬ್ಲೌಸನ್ನು ಬ್ಯಾಕ್ ಪಾರ್ಟ್ ಬ್ಲೌಸ್ ಮೇಲೆ ಇಟ್ಬಿಟ್ಟು ಮೆಷರ್ಮೆಂಟ್ ತೊಗೊಬೇಕು. ನಮಗೆ ಇಷ್ಟಕ್ಕೆ ನೋಡಿ, ನಾನು ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಶೋಲ್ಡರ್ ಅಟ್ಯಾಚ್ ಮಾಡಿದ ನಂತರ ನಾವು ಫ್ರಂಟ್ ಪಾರ್ಟನ್ನು ಬ್ಯಾಕ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕು. ಅಂದರೆ ಎಕ್ಸಾಕ್ಟ್ ಅದಕ್ಕೆ ರೆಡಿ ಆಗಬೇಕು. ಅದೇನಾದರೂ ಫ್ರಂಟ್ ಪಾರ್ಟ್ ನಿಮಗೆ ಹೆಚ್ಚಾಗಿ ಬಂತು ಅಂದರೆ ನಿಮಗೆ ಬ್ಲೌಸ್ ಬ್ಯಾಕ್ ಪಾರ್ಟಿಗೆ ಅಟ್ಯಾಚ್ಮೆಂಟ್ ಮಾಡುವಾಗ ವೇರಿಯೇಷನ್ ಬಂದುಬಿಡುತ್ತೆ, ಮ್ಯಾಚೇ ಆಗೋದಿಲ್ಲ ಫ್ರಂಟಿಗೂ ಬ್ಯಾಕಿಗೂ. ಆವಾಗ ತಲೆನೋವು ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಫಸ್ಟ್ ಶೋಲ್ಡರನ್ನು ಅಟ್ಯಾಚ್ ಮಾಡಿದೆ. ಅಟ್ಯಾಚ್ ಮಾಡಾದಮೇಲೆ ನಾನು ಓವರ್ಲಾಕ್ನ ಹತ್ರ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ಸೀಸರ್ ಇದೆ ನನ್ನ ಹತ್ರ. ಆ ಸೀಸರಲ್ಲಿ ನಾನು ಅದನ್ನು ಕಟ್ ಮಾಡೋದ್ರಿಂದ ಶೋಲ್ಡರನ್ನು ಯಾವುದೇ ರೀತಿಯ ನುಗ್ಲು ಅನ್ನೋದು ಬಿಟ್ಕೊಡೋದಿಲ್ಲ. ಅದಕ್ಕೆ ಜಿಗ್ಜಾಗ್ ಸೀಸರ್ ಅಂತ ಹೇಳ್ತಾರೆ, ನೀವು ಬೇಕಾದರೆ ತಗೊಳ್ಳಿ. ಆಮೇಲೆ ಆ ಕೂಳೆ ಏನಿದೆ ಅದು ಕಾಣಿಸ್ಬಾರ್ದು ಅಂತ ಒಂದು ಅಲ್ಲೇ ಒಂದು ಜಸ್ಟ್ ಒಂದು ಸ್ಟಿಚ್ ಮಾಡ್ತಾಯಿದ್ದೀನಿ.
ಅದು ಸ್ಟಿಚ್ ಮಾಡಾದ ನಂತರ ಈಗ ನೋಡಿ, ಆ ಪಟ್ಟಿನ ಯಾವ ರೀತಿ ಬ್ಯಾಕ್ ಪಾರ್ಟಿಗೆ ಮೆಷರ್ಮೆಂಟ್ ತೊಗೊಂಡ್ಬಿಟ್ಟು ಕೆಳಗಡೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಇಷ್ಟಾದ ನಂತರ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ಕ್ಲೀನಾಗಿ ಟೇಬಲ್ ಮೇಲೆ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ, ಇಲ್ಲಿ ಸ್ವಲ್ಪ ವೇರಿಯೇಷನ್ ಬಂದಿದೆ. ಅದೇನು ವೇರಿಯೇಷನ್ ಬಂದಿದೆ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ ಕ್ಲೀನಾಗಿ. ಅಷ್ಟಕ್ಕೆ ಕೆಲವೊಂದು ಸಲ ವೇರಿಯೇಷನ್ ಆಗುತ್ತೆ, ಕೆಲವೊಂದು ಸಲ ಸರಿಯಾಗುತ್ತೆ. ಅದೆಲ್ಲ ಏನು ದೊಡ್ಡ ಸಮಸ್ಯೆ ಅಲ್ಲ. ನಾವು ಯಾಕೆಂದರೆ ಎಕ್ಸ್ಟ್ರಾನೇ ತೊಗೊಂಡಿರ್ತೀವಿ ಮಾರ್ಜಿನ್ಸು, ಅಲ್ಲಿಗೆ ಅಲ್ಲಿಗೆ ಕರೆಕ್ಟ್ ಆಗುತ್ತೆ. ಬ್ಲೌಸ್ ಯಾವುದೇ ರೀತಿಯಲ್ಲೂ ಪ್ರಾಬ್ಲಮ್ ಆಗೋದಿಲ್ಲ. ಶೋಲ್ಡರ್ ಎರಡು ಸರಿ ಇದೆಯಾ ಅಂತ ನೋಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ವೇರಿಯೇಷನ್ ಬಂದಿದೆ ಅಲ್ವಾ? ಸೊ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಏನು ವೇರಿಯೇಷನ್ ಬಂದಿದೆ ಆ ಶೋಲ್ಡರು, ಅದು ಸ್ವಲ್ಪ ಎಕ್ಸ್ಟ್ರಾ ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಶೋಲ್ಡರ್ಸು ಪ್ರತಿಯೊಂದು ಸಹ ಎಕ್ಸಾಕ್ಟ್ ಮ್ಯಾಚಿಂಗ್ ಆಗಿರಬೇಕು. ಒಂದು ದೊಡ್ಡದು ಒಂದು ಚಿಕ್ಕದು ಆ ಥರ ಇರಬಾರ್ದು. ಈ ಥರ ಕಟ್ ಮಾಡೋದ್ರಿಂದ ಏನೂ ಸಮಸ್ಯೆ ಆಗೋದಿಲ್ಲ ಫ್ರೆಂಡ್ಸ್. ಅಯ್ಯೋ ಇದು ಕಟ್ ಮಾಡಿದ್ರಲ್ಲ, ಅಯ್ಯೋ ಸಮಸ್ಯೆ ಆಗತ್ತಾ ಹಾಗೆ ಹೀಗೆ ಅಂತೀನಿಲ್ಲ. ಸ್ವಲ್ಪ ಟ್ರಿಮ್ ಮಾಡೋದ್ರಿಂದ ಬ್ಲೌಸಲ್ಲಿ ಏನು ಅಂತ ಪ್ರಾಬ್ಲಮ್ಸ್ ಬರೋದಿಲ್ಲ. ಶೋಲ್ಡರ್ ಎಲ್ಲ ಸರಿಯಾಗಿದೆ ಅಂತ ನೋಡಾಯಿತು. ಆಮೇಲೆ ನೋಡಿ, ಇವಾಗ ಬ್ಲೌಸ್ದು ಬ್ಯಾಕ್ ಪಾರ್ಟಿಗೆ ಫ್ರಂಟ್ ಪಾರ್ಟ್ ಆರ್ಮನ್ನು ಏನಿದೆ ಆರ್ಮ್ ಹೋಲು ಅಲ್ಲನ್ನು ಇಟ್ಬಿಟ್ಟು ಏನು ನಮಗೆ ಇಲ್ಲಿ ನಾನು ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು ಅಲ್ಲಿಗೆ ಒಂದು ನೋಡಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಆ್ಯಸ್ it is ನೀವು ಸಹ ಇದೇ ಥರ ಮಾಡ್ಕೊಳ್ಳಿ. ಲೆಫ್ಟು ರೈಟು ಎರಡೂ ಕಡೆಯೂ ಸಹ ಇದೇ ಥರ ಮೆಜರ್ಮೆಂಟು ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಬ್ಯಾಕ್ ಪಾರ್ಟದು ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದು ಈಸಿ ಮೆಥಡ್ ಫ್ರೆಂಡ್ಸ್, ನಾನು ಇದನ್ನು ಬಿಗಿನರ್ಸರಿಗೋಸ್ಕರ ಹೇಳ್ಕೊಡ್ತಾ ಇದ್ದೀನಿ ಈ ಮೆಥಡು. ಸೊ ಇಷ್ಟಾದ ನಂತರ ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ಫ್ರೆಂಡ್ಸ್. ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಲೈನಿಂಗ್ ಕ್ಲಾತು, ಅದಕ್ಕೆ ಫ್ರಂಟ್ ನಾನು ಜಾಸ್ತಿ ಬಿಟ್ಟಿರ್ತೀನಲ್ಲ ಪಟ್ಟಿ, ಅದನ್ನು ಫೋಲ್ಡ್ ಮಾಡಿ ಈ ಥರ ಅದ್ರ ಮೇಲೊಂದು ಟಾಪ್ ಸ್ಟಿಚನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್, ಗೊತ್ತಾಗಿಲ್ಲ ಅಂದರೆ ಕ್ಲೀನಾಗಿ ಇಲ್ಲೆಲ್ಲೂ ಸ್ಕಿಪ್ ಮಾಡದೆ ನೀಟಾಗಿ ನೋಡ್ಕೊಳ್ಳಿ.
ಈ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಪಟ್ಟಿ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ, ನೀಟಾಗಿದೆ. ಸೇಮ್ ಆ್ಯಸ್ it is ಇನ್ನೊಂದು ಕಡೆನೂ ಅಷ್ಟೇ ಲೈನಿಂಗ್. ಮತ್ತು ಇನ್ನೊಂದು, ಈಗ ನಾನು ಸ್ಟಿಚ್ ಮಾಡಿದ್ನಲ್ಲ, ಅದು ಕಾಜಾಗುಂಡಿ ಮತ್ತು ಉಕ್ಕು ಮತ್ತು ಇದು ಹಾಕೋದು, ಆ ಸೈಡು ಮಾರ್ಕ್ ಮಾಡ್ಕೊಳ್ಳಿ. ಲೆಂತ್ ಎಷ್ಟಕ್ಕಿದೆ ಅಂತ ನೋಡಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಮಾರ್ಕಿಗೆ ಕರೆಕ್ಟಾಗಿ ಲೈನಿಂಗ್ ಕ್ಲಾತ್ ಫೋಲ್ಡ್ ಮಾಡಿದ್ದೀನಿ. ಈಗ ಮೇನ್ ಫ್ಯಾಬ್ರಿಕನ್ನು ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಳ್ತೀನಿ. ಇದು ನಿಮ್ಗೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಸ್ವಲ್ಪ ಕ್ರಾಸ್ ಹೋಗಿದೆ ನನ್ನ ಕ್ಲಾತನ್ನು ಕ್ಲೀನಾಗಿ ಫೋಲ್ಡ್ ಮಾಡಿ. ಸ್ವಲ್ಪ ಕ್ರಾಸ್ ಹೋಗ್ಬಿಡ್ತು ಅದು. ಯಾವಾಗಲೂ ನೀವು ಸ್ಟಿಚ್ ಮಾಡಬೇಕಾದ್ರೆ ಕ್ಲೀನಾಗಿದೆಯಾ ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ ಫ್ಯಾಬ್ರಿಕ್ಕು ಅಂತ ನೋಡಿಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ, ಸ್ವಲ್ಪ ಇಲ್ಲಿ ಫ್ಯಾಬ್ರಿಕ್ಕು ಮೇನ್ ಫ್ಯಾಬ್ರಿಕ್ ಜಾಸ್ತಿ ಹೋಗ್ಬಿಡ್ತು. ಆಮೇಲೆ ಮತ್ತೆ ಅದು ಸ್ಟಿಚಿಂಗ್ ಅಷ್ಟು ರಿಮೂವ್ ಮಾಡಿ ಮತ್ತೆ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಅದನ್ನು ಕ್ಲೀನಾಗಿ ನೋಡ್ಕೊಳ್ಳಿ, ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ ಫ್ಯಾಬ್ರಿಕ್ಕು ಎರಡು ಒಂದೇ ಸಮಾನ ಇದೆಯಾ ಅಂತ ನೋಡಿ. ಇಷ್ಟಾದರೆ ಪಟ್ಟಿ ನೋಡಿ ಎಷ್ಟು ಈಸಿಯಾಗಿ ರೆಡಿ ಆಯಿತು. ಇಲ್ಲಾಂದರೆ ಪಟ್ಟಿದೇ ಒಂದು ದೊಡ್ಡ ತಲೆ ಬಿಸಿ ಅದು ಸ್ಟಿಚಿಂಗ್ ಮಾಡುವಾಗ. ಇದು ಸರಿಯಾಗಿಲ್ಲ ಅಂತ ಆ ಪಟ್ಟಿನ ಮತ್ತೆ ಬಿಚ್ಚುತ್ತಾ ಇದ್ದೀನಿ. ಬಿಚ್ಚಿಬಿಟ್ಟು ಮತ್ತೊಮ್ಮೆ ಕ್ಲೀನಾಗಿ ಸ್ಟಿಚ್ ಮಾಡ್ತೀನಿ. ಈ ಪಾರ್ಟ್ ಪಟ್ಟಿ ಅಟ್ಯಾಚ್ಮೆಂಟ್ ಒಂದು ಸ್ವಲ್ಪ ಕ್ಲೀನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ, ಕ್ಲೀನಾಗಿ ಅರ್ಥ ಆಗತ್ತೆ. ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಮೆಸೇಜ್ ಹಾಕಿ ಫ್ರೆಂಡ್ಸ್, ಅದ್ರ ಬಗ್ಗೆ ನಾನು ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಕ್ಲೀನಾಗಿ ಹೇಳ್ಕೊಡ್ತೀನಿ. ಅದು ಮತ್ತೆ ಹೊಸದಾಗಿ ಪೂರ್ತಿ ರಿಮೂವ್ ಮಾಡಿಬಿಟ್ಟು ಮತ್ತೆ ಕ್ಲೀನಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಓಕೆ, ಈಗ ಎಕ್ಸ್ಟ್ರಾ ಏನಿದೆ ಫ್ಯಾಬ್ರಿಕ್ ಅದನ್ನೆಲ್ಲ ಕಟ್ ಮಾಡಿಕೊಂಡು ಟ್ರಿಮ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಬ್ಲೌಸು ಒಂದು 70% ರೆಡಿಯಾಗಿದೆ. ನೆಕ್ಸ್ಟ್ ಹಾಗೆ ಹುಕ್ಕನ್ನು ಅಟ್ಯಾಚ್ ಮಾಡಲಿಕ್ಕೆ ಪಟ್ಟಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮೇಯ್ನ್ ಬ್ಲೌಸಲ್ಲಿ ಫ್ರೆಂಡ್ಸ್ ಈ ಥರ ಸಣ್ಣ ಪುಟ್ಟ ವಿಚಾರಗಳನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ಆವಾಗ ನಿಮ್ಮ ಬ್ಲೌಸು ಫಸ್ಟ್ ಅಟೆಂಪ್ಟಲ್ಲೇ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಸಿಂಪಲ್ ಸಿಂಪಲ್ ಬ್ಲೌಸನ್ನು ಫಸ್ಟ್ ಸ್ಟಿಚ್ ಮಾಡ್ಕೊಳ್ಳಿ ನೀವು. ಸೊ ಇದಾದ ನಂತರ ಡಿಸೈನ್ ಬ್ಲೌಸೆಲ್ಲ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ಎಲ್ಲೂ ಸಹ ನಾವು ಹೆಮ್ಮಿಂಗ್ ಗಿಮ್ಮಿಂಗ್ ಏನೂ ಮಾಡಿಲ್ಲ, ಹಾಗೇ ನೆಕ್ಕೆಲ್ಲ ಹಾಗೆ ಟರ್ನ್ ಮಾಡಿರೋದ್ರಿಂದ ತುಂಬಾ ಇದು ಒಂದು ಹಾಫ್ ಆ್ಯನ್ ಅವರ್, ಒಂದು 45 ಮಿನಿಟ್ಸ್ ಅನ್ನೋಷ್ಟರೊಳಗೆ ಈ ಬ್ಲೌಸೆಲ್ಲ ಸ್ಟಿಚ್ ಮಾಡ್ಬೋದು. ಅಷ್ಟು ಈಸಿ ಮೆಥಡ್ ಇದು. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ. ಈ ಮೆಥಡಲ್ಲಿ ಸ್ವಲ್ಪ ಸ್ಟಿಚಿಂಗಲ್ಲಿ ಸ್ವಲ್ಪ ಈ ಫ್ಯಾಬ್ರಿಕ್ ಸ್ವಲ್ಪ ಸ್ಟಿಚಿಂಗ್ ರಿಮೂವ್ ಆಗಿತ್ತು ಇಲ್ಲಿ, ಅಂದರೆ ಅದು ಸ್ಟಿಚಿಂಗ್ ಸರಿಯಾಗಿರಲಿಲ್ಲ, ಅದಕ್ಕೆ ಮತ್ತೆ ಅದ್ರ ಮೇಲೆ ಮತ್ತೆ ಒಂದು ಗ್ರಿಪ್ಪಾಗಿ ಇನ್ನೊಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ಫ್ಯಾಬ್ರಿಕ್ಕು ತುಂಬಾ ಹಿಂಜತ್ತೆ ಫ್ರೆಂಡ್ಸ್ ಅದು. ಸೊ ಅದನ್ನೆಲ್ಲ ನೀವು ನೋಡ್ಕೊಳ್ಳಿ. ನಾವು ಸ್ಟಿಚ್ ಮಾಡುವಾಗ ಎಲ್ಲೂ ಸಹ ಒಂದು ಚೂರು ಗ್ಯಾಪ್ ಇಲ್ಲದೆ ಇರೋಂಗೆ ಸ್ಟಿಚಿಂಗೆಲ್ಲ ಕರೆಕ್ಟಾಗಿ ಬಿದ್ದಿದೆಯಾ ಅಂತ ಒಂದು ಸಲ ಅಬ್ಸರ್ವ್ ಮಾಡಿ. ಸ್ಟಿಚಿಂಗಲ್ಲಿ ನಾವೇನು ಮಾಡ್ತೀವಿ, ಗಡಿಬಿಡಿಲಿ ಫಾಸ್ಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಕೆಲವೊಂದು ಕಡೆ ಸ್ಟಿಚಿಂಗು ಅದು ಈ ಫ್ಯಾಬ್ರಿಕ್ ತುಂಬಾ ತೆಳು ಇದೆ, ಹಿಂಜತ್ತೆ. ಸೊ ಈ ಥರ ಎಲ್ಲ ಇರುವಾಗ ನಾವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಸ್ಟಿಚ್ ಮಾಡ್ತಾ ಹೋಗಬೇಕು. ಸ್ಟಿಚಿಂಗ್ ಮಾಡಾದ್ಮೇಲೆಲ್ಲ ಆಮೇಲೆ ಅಯ್ಯೋ ಇಲ್ಲಿ ಸ್ವಲ್ಪ ಬಿಟ್ಟೋಗಿದೆ, ಅದು ಸರಿ ಮಾಡೋಕ್ಕೆಲ್ಲ ಕಷ್ಟ ಅಂತ ಅನಿಸುತ್ತೆ. ಮಾಡುವಾಗ ಕ್ಲೀನಾಗಿ ಮಾಡ್ಕೊಳ್ಳಿ. ಸೊ ನೋಡಿ ಇದಾಯಿತು, ಹುಕ್ ಹಾಕೋದು ಪಟ್ಟಿ ರೆಡಿ ಆಯಿತು. ನೆಕ್ಸ್ಟು ಕಾಜಾ ಹಾಕೋ ಪಟ್ಟಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಹಾಗೆ ನೋಡಿ, ಒಂದು ಇದು ನೆಕ್ಕಲ್ಲಿ ಕಟ್ ಮಾಡಿರೋದು ಫ್ಯಾಬ್ರಿಕ್ ಉಳಿದಿತ್ತಲ್ವ, ಆ ಫ್ಯಾಬ್ರಿಕನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಅದೇ ಫ್ಯಾಬ್ರಿಕ್ ಸಾಕು. ಇದು ಸ್ವಲ್ಪ ಟ್ರಿಮ್ ಮಾಡ್ಕೊಂಡು ಸ್ಟ್ರೇಟ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಕಾಜಾ ಹಾಕಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಕಾಜಾ ಯಾವಾಗಲೂ ಸಹ ಕೆಳಗಡೆಯಿಂದ ಹಾಕಬೇಕು ಫ್ರೆಂಡ್ಸ್, ಅಂದರೆ ಲೈನಿಂಗ್ ಕ್ಲಾತ್ ಮೇಲೆ ಕೆಳಗಡೆನೇ ಇಟ್ಬಿಟ್ಟು ಸ್ಟಿಚ್ ಮಾಡಿಬಿಟ್ಟು, ಇಲ್ಲಿ ವಿಡಿಯೋದಲ್ಲಿ ಗೊತ್ತಾಗ್ತದಲ್ವ, ಆ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಸೂಜಿ ದಾರದಲ್ಲಿ ಮಾಡ್ತಾಯಿಲ್ಲ, ಹಾಗೆಯೇ ಡಿಫಾಲ್ಟಾಗಿ ನಾವು ಅಲ್ಲೇ ಕಾಜಾ ಹಾಕೋಕೆ ಮಾಡ್ತಾರಲ್ಲ, ಸೊ ಆ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಟೈಮ್ ಶಾರ್ಟೇಜ್ ಇತ್ತು, ಸೊ ಅದಕ್ಕೆ ಅಲ್ಲೇ ಬರೋ ಹಾಗೆ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇಷ್ಟ ಆದರೆ ನೋಡಿ, ಇಲ್ಲಿ ನಾನೊಂದು ಇದಾಗಿ ಗುಂಡ್ಪಿನ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕ್ರಾಸ್ ಹೋಗಬಾರ್ದು ಪಟ್ಟಿ ಅನ್ನೋ ಉದ್ದೇಶಕ್ಕೆ. ನಿಮಗೆ ನೀವು ಅಷ್ಟೇ ಫ್ರೆಂಡ್ಸ್, ಮಧ್ಯ ಮಧ್ಯ ನೀವು ಈ ಥರ ಪಟ್ಟಿನೆಲ್ಲ ಅಟ್ಯಾಚ್ ಮಾಡುವಾಗ ಗುಂಡ್ಪಿನ್ ಸಹಾಯದಿಂದ ಮಾಡೋದ್ರಿಂದ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೀವು ಅಷ್ಟೇ ಅದೇ ರೀತಿ ನೀವು ಫಾಲೋ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟಾದರೆ ಈ ಪಾರ್ಟನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನಿನ್ನೂ ಸ್ಲೀವನ್ನು ಕಟ್ ಮಾಡಿಲ್ಲ. ನೀವು ನನ್ನ ಫಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು. ಸ್ಲೀವಿಗೆ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನಾನು ಯಾವತ್ತೂ ಸ್ಲೀವನ್ನು ಕಟ್ ಮಾಡೋಲ್ಲ. ಯಾಕಂದರೆ ಅದರಿಂದ ಫಸ್ಟೇ ನಾನು ಕಟ್ ಮಾಡಿದ್ರೆ ನನಗೆ ಅಟ್ಯಾಚ್ ಮಾಡುವಾಗ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಫ್ಯಾಬ್ರಿಕ್ಕನ್ನು ಎಷ್ಟು ಬೇಕು ಸ್ಲೀವಿಗೆ ಅಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ ಅಷ್ಟೇ. ಸ್ಲೀವಿಗೆ ಯಾವುದೇ ರೀತಿಯ ಶೇಪ್ ಅನ್ನೋದು ಕೊಡೋದಿಲ್ಲ. ಈಗ ಬ್ಲೌಸ್ ಇದು ರೆಡಿ ಆಗಿದೆ. ಇವಾಗ ಆರ್ಮದು ಮೆಷರ್ಮೆಂಟ್ ತೊಗೊಂಡ್ಬಿಟ್ಟು ಸ್ಲೀವನ್ನು ಕಟ್ ಮಾಡ್ತೀನಿ. ನೆಕ್ಸ್ಟ್ ಪಾರ್ಟ್ ಸ್ಲೀವ್ ಕಟ್ಟಿಂಗನ್ನು ಹೇಳ್ತೀನಿ ಫ್ರೆಂಡ್ಸ್. ಯಾಕಂದರೆ ಇದು ನಾನು ಇದೆಲ್ಲ ಅಟ್ಯಾಚ್ ಮಾಡಿಬಿಟ್ರೆ ನಿಮಗೆ ಅದು ವೀಡಿಯೋ ತುಂಬ ದೊಡ್ಡದು ಲೆಂತಿ ಅಂತ ಅನಿಸುತ್ತೆ. ಸೊ ಇಲ್ಲಿ ಇಷ್ಟು ರೆಡಿ ಆಯಿತು. ಇವಾಗ ಸ್ಲೀವ್ ಪಾರ್ಟನ್ನು ಯಾವ ರೀತಿ ನಾನು ಬ್ಲೌಸ್ ಇಷ್ಟು ರೆಡಿ ಆದ ನಂತರನೇ ಯಾವಾಗಲೂ ಸಹ ನಾನು ಸ್ಲೀವ್ ಪಾರ್ಟ್ ಅನ್ನೋದನ್ನು ಕಟ್ ಮಾಡೋದು. ಅದಕ್ಕಿಂತ ಮುಂಚೆ ನಾನು ಯಾವುದೇ ಕಾರಣಕ್ಕೂ ಕಟ್ ಮಾಡೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.